ನಾನ ಮಾಡಂತ ಹೇಳೀನಿ. ಮಾಡಿಸ್ಕೊ, ಒಂದು ಸಾವಿರ ಮಾಡಿದ್ರೆ ಮಾಡಿಸ್ಕೋ.
ಅಲ್ಲ ಸರ, ನೀವು ಮಾಡ್ಬೇಕು ಸರ್.
ಏನು ನೀ ಏನು ನನಗೇನು ಇದಿಲ್ಲ ಅಂತ್ಕೊಂಡೆ ನಿನಗೆ?
ಸರ, ನಾವು
ಏನು ಏನೇನು ಹತ್ತಿದ್ ಇಷ್ಟೆಲ್ಲ ಮಾಡತ್ತೇನಿ, ನೀನು ಪ್ರಾಮಾಣಿಕವಾಗಿ ಮಾಡತ್ತೇನೆ ಇಲ್ಲಿ ಹೇಳ.
ಏನ್ ಮಾಡ್ರಿ ಹೇಳಿ ಸರ್ ಈಗ?
ಸರಿ, ಮಾಡ್ಕೊ ಹೋಗಲ್ಲಿ.
ಏನ್ ಮಾಡ್ರಿ ಹೇಳ್ರಿ?
ಸರ್ ಮಾಡ್ರ ಅದು ಮೊದಲು ಮಾಡ್ಸು. ನೀ ನೀ- ನೀನು ಒಂದು ನಿಮಿಷ ಕೇಳಿ, ನೀ ಮಾಡ್ಕೊ ಹೋಗು.
ರಿಕ್ವೆಸ್ಟ್ ಎಷ್ಟು ಮಾಡ್ಕೊಡ್ರಿ?
ನೀನು ಚಂದಾಗಿ ಮಾತಾಡಕ್ ಕಲ್ಕೋ, ಒಂದೇದ್ ಕಲ್ಕೋ. ನಾ ಮಾಡ್ಕೊಡ್ತೇನೆ ಅಂತ ಹೇಳೀನಿ.
ನಮ್ ಗಾಡಿ ಆತ್ರಿ.
ನೀವು ಅಂತಮ್ರ ಜಗಳ ಆಡ್ತೀರಿ, ನಾನು ತಂದು ಹಚ್ತೀರಿ ಇಲ್ಲಿ.
ಎಲ್ಲಿ ಸರ್ ಅದನ್ನ?
ಏ ಅಣ್ಣ, ಆಮೇಲೆ ಮಾತಾಡ. ಈಗ ಎದಕ್ ಬಂದಾರ ಅದನ್ನ ಮಾಡ್ಲಿ.
ಏಯ್, ನೀ ಸುಮ್ಮನೆ ಎಲ್ಲ ಮಾಡಿಸ್ತಾನೆ, ನನ್ಗೆ ಗೊತ್ತೈತೆ ಹೆಂಗ್ ಮಾಡ್ಬೇಕಂತೇಳಿ.
ಸರ್, ದಯವಿಟ್ಟು ಕೈ ಮುಗಿದು ಹೇಳ್ತೇನೆ ಸರ, ಸ್ವಲ್ಪ ಪ್ಲಾಟ್ಫಾರ್ಮ್.
ಮಾಡ್ಸೋನ್ ಸುಮ್ಮನೆ ನೀನು ಹೇಳೇನಿ ನಿಮ್ಗೆ ಇಷ್ಟ್ರಿಗೆ. ನಾನ ಮಾಡಂತ ಹೇಳೀನಿ. ಮಾಡಿಸ್ಕೊ, ಒಂದು ಸಾವಿರ ಮಾಡಿದ್ರೆ ಮಾಡಿಸ್ಕೋ.
ಅಲ್ಲ ಸರ, ನೀವು ಮಾಡ್ಬೇಕು ಸರ್.
ಏನು ನೀ ಏನು ನನಗೇನು ಇದಿಲ್ಲ ಅಂತ್ಕೊಂಡೆ ನಿನಗೆ?
ಸರ, ನಾವು
ಏನು ಏನೇನು ಹತ್ತಿದ್ ಇಷ್ಟೆಲ್ಲ ಮಾಡತ್ತೇನಿ, ನೀನು ಪ್ರಾಮಾಣಿಕವಾಗಿ ಮಾಡತ್ತೇನೆ ಇಲ್ಲಿ ಹೇಳ.
ಏನ್ ಮಾಡ್ರಿ ಹೇಳಿ ಸರ್ ಈಗ?
ಸರಿ, ಮಾಡ್ಕೊ ಹೋಗಲ್ಲಿ.
ಏನ್ ಮಾಡ್ರಿ ಹೇಳ್ರಿ?
ಸರ್ ಮಾಡ್ರ ಅದು ಮೊದಲು ಮಾಡ್ಸು.
ಎರಡ್ ಸಲ
ನೀ ನೀ- ನೀನು ಒಂದು ನಿಮಿಷ ಕೇಳಿ, ನೀ ಮಾಡ್ಕೊ ಹೋಗು.
ರಿಕ್ವೆಸ್ಟ್ ಎಷ್ಟು ಮಾಡ್ಕೊಡ್ರಿ?
ನೀನು ಚಂದಾಗಿ ಮಾತಾಡಕ್ ಕಲ್ಕೋ, ಒಂದೇದ್ ಕಲ್ಕೋ. ನಾ ಮಾಡ್ಕೊಡ್ತೇನೆ ಅಂತ ಹೇಳೀನಿ.
ನಮ್ ಗಾಡಿ ಆತ್ರಿ.
ನೀವು ಅಂತಮ್ರ ಜಗಳ ಆಡ್ತೀರಿ, ನಾನು ತಂದು ಹಚ್ತೀರಿ ಇಲ್ಲಿ.
ಎಲ್ಲಿ ಸರ್ ಅದನ್ನ?
ಏ ಅಣ್ಣ, ಆಮೇಲೆ ಮಾತಾಡ. ಈಗ ಎದಕ್ ಬಂದಾರ ಅದನ್ನ ಮಾಡ್ಲಿ.
ಏಯ್, ನೀ ಸುಮ್ಮನೆ ಎಲ್ಲ ಮಾಡಿಸ್ತಾನೆ, ನನ್ಗೆ ಗೊತ್ತೈತೆ ಹೆಂಗ್ ಮಾಡ್ಬೇಕಂತೇಳಿ.
ಸರ್, ದಯವಿಟ್ಟು ಕೈ ಮುಗಿದು ಹೇಳ್ತೇನೆ ಸರ, ಸ್ವಲ್ಪ ಪ್ಲಾಟ್ಫಾರ್ಮ್.
ಮಾಡ್ಸೋನ್ ಸುಮ್ಮನೆ ನೀನು ಹೇಳೇನಿ ನಿಮ್ಗೆ ಇಷ್ಟ್ರಿಗೆ.